ಲೋಕಸಭೆಯಿಂದ ತಾವು ಸ್ಪರ್ಧೆ?
ಇಲ್ಲ ಇಲ್ಲ, ಹಾಂ, ಅದನ್ನು ಸ್ಪಷ್ಟಪಡಿಸ್ತೀನಿ. ನಾ ಯಾವ ಲೋಕಸಭೆಯಿಂದ ಸ್ಪರ್ಧೆ ಮಾಡೋದಿಲ್ಲ. ನಾ ಬಿಜಾಪುರ ಜನ ನನಗೆ 5 ವರ್ಷ MLA ಆರ್ಸಿ ಕಳ್ಸ್ಯಾರ. ನಾ MP ಆಗಿ 10 ವರ್ಷ ಕೆಲಸ ಮಾಡೀನಿ. ಅಟಲ್ ಬಿಹಾರಿ ವಾಜಪೇಯಿ ಅಂತ ಪುಣ್ಯಾತ್ಮ ಕೈಯಾಗ ಮಂತ್ರಿಯಾಗಿ ಕೆಲಸ ಮಾಡೀನಿ. ನನಗೆ ಬಾಗಲಕೋಟೆ ಲೋಕಸಭೆ ನಿಂದಿರುವಂಥದ್ದು ಯಾವುದೇ ಪರಿಸ್ಥಿತಿಯಲ್ಲಿ ನಿಂದಿರೋದಿಲ್ಲ. ನಾ ಯಾರು ಹೇಳಿದ್ರು ನಿಂದಿರೋದು ಅಂತ ಹೇಳ್ತೀನಲ್ಲ. ಹೈಕಮಾಂಡ್ ಹೇಳ್ಯಾರ, ಅವ್ರು ಹೇಳ್ಯಾರ. ಹೈಕಮಾಂಡ್ ನಂದು ಬಿಜಾಪುರ್ನಾಗ ಅದಾರ, ಅಲ್ಲಲ್ಲಿ ತೊಗೊಂಡು ಅಡ್ಡಾಡಲಿ. ಬಾಗಲಕೋಟೆಗೆ ಯಾಕೆ ಹೋಗಿ? ಇಲ್ಲ ಗದ್ದಿಗೌಡ್ರು ಅದಾರ ಪಾಪ, ಒಳ್ಳೆಯ ಒಬ್ಬ MP ಅದಾರ. ಈಗ ಅವ್ರಿಗೆ ಡಿಸ್ಟರ್ಬ್ ಮಾಡಿ ನಾನಿತ್ತು, ನಾ ಏನು ಮಾಡೋದು ದಿಲ್ಲಿ ಒಳಗೆ? ನಂದು ಏನೂ ಕೆಲಸ ದಿಲ್ಲಿ ಒಳಗಿಲ್ಲ. ದಿಲ್ಲಿ 10 ವರ್ಷ ನಾನು ನೋಡಿ ಬಂದೀನಿ. ಅವ ರಾಜ್ಯ ರಾಜಕಾರಣದಾಗೆ ಇರ್ತೀನಿ. ಯಾರು ಹೇಳಿದ್ರು ಯಾರು ಲಗ ಹೊಡೆದ್ರು ನಾನು ಯಾವ ನನ್ನ vijayapura ವಿಧಾನಸಭೆ ಬಿಟ್ಟು ಎಲ್ಲಿ ಹೋಗೋದಿಲ್ಲ. ಬೀದರ್ನಾಗೂ ಬಂದು ನಿಂದ್ರ ಅಂತ ಹೇಳ್ತಾರೆ. ಬೀದರ್ದವ್ರು ಬಂದಿದ್ರು ನಿನ್ನೆ. ಇಲ್ಲ ಸರ್ ನೀವು ಬಂದ ಸುಮ್ಮನೆ ನಾವೇನೋ ಕೊಪ್ಪಳಕ್ಕೆ ಹಿಂದೆ ಕೊಪ್ಪಳಕ್ಕೆ ಆಫರ್ ಮಾಡಿದ್ರು ಯಾರು, ಅನಂತ್ ಕುಮಾರ್ ಅವರು, ಜನಾರ್ದನ್ ರೆಡ್ಡಿ. ನಾ ಎಲ್ಲಿ ಹೋಗೋದಿಲ್ಲ. ಯಾಕೆ ಹೋಗೋದಿಲ್ಲ ಅಂದ್ರೆ ಒಂದು ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಹೋಗಿ ಅಲ್ಲಿ ಮನೆ ಮಾಡಿಕೊಂಡು, ನಾವು ಹುಟ್ಟಿದ್ದು ಬೆಳೆದಿದ್ದು ನಮ್ಮ ಕರ್ಮಭೂಮಿ vijayapura. ನಾವು ಏನು ಮಾಡಿದ್ದೆಲ್ಲ ಇಲ್ಲೇ ಮಾಡೀವಿ. ಸುಮ್ಮನೆ ಇಲ್ಲಿದ್ದು ಅಲ್ಲಿ ಹೋಗಿ ಅಲ್ಲಿ ಅವ್ರಿಗೆ ಡಿಸ್ಟರ್ಬ. ಅಲ್ಲಿ ಸಮರ್ಥರು ಭಾಳ ಮಂದಿ ಅದಾರೆ. ಬಾಗಲಕೋಟ್ನಾಗ MP ಆಗ್ಬೇಕನ್ನೋರು ಭಾಳ ಮಂದಿ ಅದಾರೆ. ಮತ್ತು ಜನ ಈಗ MPಗಳು ಮೋತಿ ನೋಡಿ ನಮ್ಮ ಮೋತಿ ನೋಡಿ ಓಟ್ ಹಾಕೋದಿಲ್ಲ, ನರೇಂದ್ರ ಮೋದಿಯವ್ರ ಮೋತಿ ನೋಡಿ ಓಟ್ ಹಾಕ್ತಾರೆ. ಅದಕ್ಕೆ ಯಾರು ಕೊಟ್ರು ನಾವು ಒಂದು ಮಾತು ಹೇಳಿಬಿಟ್ಟಿನಿ, 28 ಲೋಕಸಭಾದೊಳಗೆ ವಿಜಯೇಂದ್ರನ ವಾಹನ, ವಿಜಯೇಂದ್ರನ ಹೆಲಿಕಾಪ್ಟರ್ ತೊಗೊಂಡು ನಾ ಅಡ್ಡಾಡೋದಿಲ್ಲ. ನನ್ನ ಸ್ವಂತ ರೊಕ್ಕ, ನನ್ನ ಸ್ವಂತ ಪೆಂಡಾಲ್ ತೊಗೊಂಡು ನರೇಂದ್ರ ಮೋದಿಯವರು BJP ಪ್ರಚಾರ ಮಾಡ್ತೀನಿ.